ನಮಸ್ಕಾರ ವೀಕ್ಷಕರೇ, ಪೂರಿ ಜಗನ್ನಾಥ ಮಂದಿರದ ಧ್ವಜಸ್ತಂಭದ ಕೋಲು ಮುರಿದಿದೆ. ಇದರಿಂದ ಅನಾಹುತಗಳಾಗತ್ತೆ ಅಂತಾನೆ ಎಕ್ಸ್ಪೆಕ್ಟೇಷನ್ ಈಗ ಜನರು ಇಟ್ಕೊಂಡಿದ್ದಾರೆ. ಫೆಬ್ರವರಿ 14ನೇ ತಾರೀಕು 2025ರಲ್ಲಿ ಈ ಇನ್ಸಿಡೆಂಟ್ ನಡೆದಿದೆ ಅಂತ ಕೆಲವಷ್ಟು ರಿಪೋರ್ಟ್ಗಳು ಹೇಳ್ತಾ ಇದೆ. ಇಲ್ಲಿ ವಿಡಿಯೋಗಳಲ್ಲೂ ನಾವು ನೋಡ್ಬೋದು.
जगन्नाथ मंदिर के ध्वजा दंड को अक्षय दंड कहा जाता है, जो कि धर्म एवं संतुलन का प्रतीक है। परंतु 14 फरवरी की शाम ये दंड टूट गया। विद्वानों का कहना है कि यह घटना बहुत ही अशुभ है एवं महाप्रभु जगन्नाथ जी का कोई संकेत है, संकेत किसी बड़े संकट का। ऐसा कहते हैं कि 1962 में अक्षय दंड पे दरार पड़ गया था, जिसके ठीक बाद चाइना ने भारत पर हमला कर दिया था। इस बार दरार नहीं पड़ा है, बल्कि पूरी तरह टूट गया है। वो भी तब जब संत गुरु अच्युतानंद जी ने भविष्य मालिका में कहा है कि 25 में महामृत्यु, पश्चिम में धर्म का पतन होगा शुरू एवं उत्तर दिक से हमला करेंगे शत्रु।
ಈ ವಿಡಿಯೋದಲ್ಲಿ ಅವ್ರು ಹೇಳಿದ್ದು ಕೇಳಿದ್ರಲ್ಲ, ನಾರ್ಮಲ್ ಆಗಿ ಹಾರಾಡ್ತಾ ಇದ್ದಂಥ ಇಲ್ಲಿ ಕಾಣಿಸ್ತಾ ಇರ್ಬೋದು, ಹಾರಾಡ್ತಾ ಇದ್ದಂಥ ಎಲ್ಲ ಕಡೆ ಈ ವಿಷಯನೇ ಓಡಾಡ್ತಾ ಇದೆ. ಪೂರಿ ಜಗನ್ನಾಥ ಮಂದಿರ ಅಂದ್ರೆ ಸಾಕು, ಜನ ಏನ್ ನೋಡ್ತಾರೆ, ಅಲ್ಲಿರುವಂತ ಈ ಧರ್ಮಧ್ವಜ ಅನ್ಬೋದು, ಇಲ್ಲ ಈ ಧ್ವಜಕ್ಕಿರೋ ಅಷ್ಟು ಬೆಲೆ ಯಾವಾಗಲೂ ಆಪೋಸಿಟ್, ಗಾಳಿ ಯಾವ ಕಡೆ ಬೀಸುತ್ತೆ ಅದ್ರ ಆಪೋಸಿಟ್ ಈ ಧ್ವಜ ಅನ್ನೋದು ಹಾರಾಡುತ್ತೆ. ಅಂತ ಧ್ವಜ ಮುರಿದು ಬಿದ್ದಿದೆ. ಇಲ್ಲಿ ಕಟ್ತಾ ಇದ್ದಾರೆ ನೋಡಿ, ಈ ಧ್ವಜ ಅನ್ನೋದು ಧ್ವಜದ ಕಂಬನೇ ಮುರಿದಿದೆ. ಈ ರೀತಿ ಕಂಬ ಮೊದಲು ಮುರಿದಿಲ್ಲ. 1961-62 ಟೈಮ್ನಲ್ಲಿ ಒಂದು ಸಲ ಆ ಕಂಬ ಒಂದು ಕ್ರ್ಯಾಕ್ ಬಿಟ್ಟಿತ್ತು. ಆ ಕ್ರ್ಯಾಕ್ ಬಿಟ್ಟಿದ್ದಾಗಲೇ ಭಾರತದ ಮೇಲೆ ಚೈನಾದವರು ಯುದ್ಧ ಅನ್ನೋದನ್ನ ಸಾರಿದ್ರು. ಅಂತ ಕಂಬ ಇಲ್ಲಿ ಕಟ್ತಾ ಇದಾರಲ್ಲ ವಿಡಿಯೋದಲ್ಲಿ, ಈ ಕಂಬ ಈಗ ಮುರಿದು ಬಿದ್ದಿದೆ ಇದ್ದಕ್ಕಿದ್ದಾಗೆ. ಇದು ಅಶುಭದ ಸಂಕೇತ ಅಂತ ಹೇಳ್ತಾ ಇದ್ದಾರೆ. ಇದು ಎಷ್ಟೋ ವರ್ಷಗಳಿಂದ ಫಾಲೋ ಮಾಡ್ತಾ ಇರೋದು. ಅದನ್ನ ಕಟ್ಟುವಾಗ ಅವರು ಅಕ್ಷಯ ಕಂಬ ಅಂತ ಕರೀತಾರೆ. ಈ ಕಂಬದಿಂದ ಒಳ್ಳೇದಾಗುತ್ತೆ ಅನ್ನೋದೇ ನಂಬಿಕೆ ಇರುವಂಥದ್ದು. ಎಂತಕ್ಕೆ ಅಂದ್ರೆ ಅಲ್ಲಿ ಗಾಳಿ ಯಾವ ದಿಕ್ಕಿಗೆ ಬೀಸುತ್ತೆ ಅದ್ರ ಆಪೋಸಿಟ್ ದಿಕ್ಕಲ್ಲಿ ಈ ಬಾವುಟ ಹಾರುತ್ತೆ ಅನ್ನೋ ನಂಬಿಕೆಗಳು ಕೂಡ ಇದೆ. ಅದು ಕಣ್ಣಾರೆ ನೋಡಿದರೆ ಜನ ಕೂಡ. ಅಂತ ಕಂಬ ಪ್ರತಿದಿನ ಚೇಂಜ್ ಮಾಡ್ತಾರೆ ಆ ಬಾವುಟಗಳನ್ನ. ಅಂತ ಕಂಬ ಇವತ್ತು ಮುರಿದು ಬಿದ್ದಿದೆ. ಅಂದ್ರೆ ಫೆಬ್ರವರಿ 14 ಸಂಜೆ ಆ ಕಂಬ ಮುರಿದಿದೆ ಅನ್ನೋದೇ ಇಲ್ಲಿ ಇರುವಂತ ವಿಷಯ. ಯಾವಾಗಲೂ ಆ ಚಕ್ರ ಬಿಟ್ಟು ಮೇಲ್ಗಡೆ ಇರ್ತಾ ಇತ್ತು, ಸುದರ್ಶನ ಚಕ್ರ ತರ ಕಾಣಿಸುತ್ತಲ್ಲ, ಆ ಚಕ್ರ ಬಿಟ್ಟು ಮೇಲ್ಗಡೆ ಇರ್ತಾ ಇತ್ತು ಆ ಹಾರಾಡ್ತಾ ಇದ್ದಂಥ ಧ್ವಜ. ಈಗ ಆ ಧ್ವಜ ಕೆಳಗಡೆ ಕಂಬ ಮುರಿದಿರೋದ್ರಿಂದ ಕೆಳಗಡೆ ಬಿದ್ದಿದೆ. ಇದು ಅಶುಭದ ಸಂಕೇತ ಅಂತಾನೆ ಹೇಳ್ತಾ ಇದ್ದಾರೆ. ನೋಡ್ಬೇಕು, ಅದರಲ್ಲೂ 2025ರಲ್ಲಿ ಇಂಥದ್ದೆಲ್ಲ ನಡೆಯುತ್ತೆ, ಶುರು ಆಗುತ್ತೆ, ಯುದ್ಧಗಳು ಶುರು ಆಗುತ್ತೆ, ಕಾಯಿಲೆಗಳು ಶುರು ಆಗುತ್ತೆ, ಭೀಕರ ಪ್ರಕೃತಿ ವಿಕೋಪಗಳಾಗುತ್ತೆ ಅಂತ ಎಲ್ಲರೂ ಹೇಳ್ತಾ ಇದ್ರಲ್ಲ, ಅದಕ್ಕೆ ಇದು ಸಾಕ್ಷಿನ ಅನ್ನೋ ರೀತಿ ಈ ಟೈಮ್ನಲ್ಲಿ ಕಂಬ ಮುರಿದಿರೋದು ನಿಜವಾಗ್ಲೂ ಕೆಲವೊಂದು ನಂಬಿಕೆಗಳಿಗೆ ಕಾರಣ ಆಗುತ್ತೆ. ಒಂದೊಂದು ಸಮಯದ ಮುನ್ಸೂಚನೆ ಜಗತ್ತಿಗೆ ಕೊಡ್ತಾ ಇರುತ್ತೆ, ಪ್ರಕೃತಿಯಿಂದಾಗ್ಲಿ ಅಗೋಚರ ಶಕ್ತಿಯಿಂದ ಆಗ್ಲಿ ಅಂತ ಮಾತಾಡ್ತೀವಲ್ಲ, ಅಂಥದ್ದು ಈಗ ಕಣ್ಮುಂದೆ ಆಗ್ತಾ ಇದೆಯಾ. ಪೂರಿ ಜಗನ್ನಾಥ ಮಂದಿರ ದಲ್ಲಿದ್ದಂಥ ಬಾವುಟದ ಧ್ವಜದ ಸ್ತಂಭ ಮುರಿದಿರೋದು ಅಶುಭದ ಸಂಕೇತನ ಅನ್ನೋದೇ ಈಗ ಇಲ್ಲಿ ಅಂತ ಅಲ್ಲ, ಎಷ್ಟೆಷ್ಟು ಜನ ಚರ್ಚೆ ಮಾಡ್ತಾ ಇದ್ದಾರೆ. ಸೈಂಟಿಸ್ಟ್ಗಳು ಕೂಡ ಇದ್ರ ಬಗ್ಗೆ ಮಾತಾಡೋದಕ್ಕೆ ಶುರು ಮಾಡಿದ್ದಾರೆ. ಪೂರ್ವದಿಂದ ಏನೇನಾಗುತ್ತೆ, ಪಶ್ಚಿಮದಲ್ಲಿ ಧರ್ಮ ಸಂಕಟ ಶುರುವಾಗಿದೆ, ಧರ್ಮಗಳಲ್ಲಿ ಹೋರಾಟ ನಡೀತಾ ಇದೆ, ಈ ಕಡೆ ದೇಶ ದೇಶಗಳ ಮಧ್ಯೆ ಯುದ್ಧಗಳು ನಡೀತಾ ಇದೆ. ಇಂಥ ಸಂದರ್ಭದಲ್ಲಿ 2025ರಲ್ಲಿ ಇಂಥದ್ದೆಲ್ಲ ಶುರುವಾಗುತ್ತೆ, ಅನಾಹುತಗಳು ದೊಡ್ಡ ಮಟ್ಟಕ್ಕೆ ಬೆಳೀತಾ ಹೋಗುತ್ತೆ ಅಂತ ಹೇಳಿದ್ರು. ಅದಕ್ಕೆ ಇದು ಕೂಡ ಒಂದು ಸಾಕ್ಷಿ ಆಗುತ್ತಾ? ಇನ್ನೇನು ಒಂದು ತಿಂಗಳಿದೆ ಶನಿ ಮೀನರಾಶಿಗೆ ಹೋಗೋದಕ್ಕೆ. ಅದು ಮೀನರಾಶಿಗೆ ಹೋಗೋದಕ್ಕೆ ಮುಂಚೆನೆ ಈ ರೀತಿ ಅನಾಹುತಗಳು ಸಂಭವಿಸ್ತಾ ಇದೆ ಅಂದ್ರೆ ದೊಡ್ಡ ಮಟ್ಟದ ಏನೋ ಒಂದು ಆಗೋದಕ್ಕೆ ಕಾದಿದೆ. ಇದಕ್ಕೆ ಇದು ಕೂಡ ಒಂದು ಮುನ್ಸೂಚನೆನಾ ಅನ್ನೋ ಒಂದು ಪ್ರಶ್ನೆ ಎಷ್ಟೋ ಜನರಲ್ಲಿ ಹುಟ್ಟಿದೆ. ಕಾಲಜ್ಞಾನಕ್ಕೆ ಸಾಕ್ಷಿಯಾಗುವ ಮಾತುಗಳು ಕಣ್ಮುಂದೆ ನಡೀತಾ ಇರುವಾಗ ಇವೆಲ್ಲ ಕೂಡ ನೋಡ್ತಾ ಇದ್ರೆ ಹೌದು, ಬದಲಾವಣೆಯತ್ತ ಜಗತ್ತು ಹೋಗ್ತಾ ಇದೆ ಅನ್ನೋದು ಮಾತ್ರ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಇನ್ನು ಇದೇ ಥರ ಮುನ್ಸೂಚನೆಗಳು ಎಷ್ಟೆಷ್ಟು ಪ್ರಕೃತಿ ಕೊಡ್ತಾ ಇರತ್ತೆ ಅಂಥ ವಿಷಯಗಳನ್ನ ನಾವು ತಿಳ್ಕೊಳ್ತಾ ಇರೋಣ, ಒಂದು ನಾಲ್ಕು ಜನ ತಿಳಿಸ್ತಾ ಇರೋಣ. ಇಲ್ಲಿ ಉದ್ದೇಶ ಒಂದೇ, ನಾವು ಒಳ್ಳೇದನ್ನ ಮಾಡಿದ್ರೆ ಒಳ್ಳೇದು ನಮ್ಮನ್ನು ಕಾಯುತ್ತೋ ಅನ್ನೋ ಅಷ್ಟೇ ನಂಬಿಕೆಯಲ್ಲಿ ನಾವು ಬದುಕಬೇಕು. ಎಲ್ಲರೂ ಅದೇ ಹೇಳ್ಬೋದು, ಎಲ್ಲ ಒಳ್ಳೆ ಕೆಲಸ ಮಾಡ್ತಾ ಇರೋರು ಚೆನ್ನಾಗಿದ್ದಾರ, ಕೆಟ್ಟ ಕೆಲಸ ಮಾಡ್ತಾ ಇರೋರು ಈಗ ಸತ್ತೋಗ್ಬಿಟ್ರ, ಅವರು ಖುಷಿಯಾಗಿ ಬದುಕ್ತಾ ಇದಾರಲ್ಲ ಅಂತ. ಎಲ್ಲದಕ್ಕೂ ಒಂದು ಸಮಯ ಬಂದೇ ಬರುತ್ತೆ, ಆ ಸಮಯಕ್ಕೆ ಕಾಯ್ಬೇಕಾಗತ್ತೆ. ಎಷ್ಟೇ ಕೋಟಿ ಇದ್ರೂ ಖುಷಿಯಾಗಿರ್ತಾನೆ ಅಂತ ನಾವು ಕಣ್ಣಾರೆ ನೋಡಿ ಅನ್ಕೋಬೋದು, ಬಟ್ ಮನಸ್ಸಿನಲ್ಲಿ ಒಂದು ಭಯ ಇದ್ದೇ ಇರುತ್ತೆ. 100 ರೂಪಾಯಿ ದುಡಿಯೋನ್ಗೆ ಆ ಭಯ ಇರಲ್ಲ, ಕೋಟಿ ದುಡಿಯೋನ್ಗೆ ಆ ಭಯ ಇರುತ್ತೆ. ಯಾರು ಬಂದು ಕಿತ್ಕೊಂಡು ಹೋಗ್ತಾರೋ, ಯಾರು ಬಂದು ಏನು ಮಾಡ್ತಾರೋ ಅನ್ನೋ ಭಯದಲ್ಲಿ ಅವ್ನು ಬದುಕ್ತಾ ಇರ್ತಾನೆ. ಹತ್ತಾರು ಜನ ಸೆಕ್ಯೂರಿಟಿ ಇಟ್ಕೊಂಡು ಅದೇ 100 ರೂಪಾಯಿ ದುಡಿಯೋನು ಯಾವುದಕ್ಕೂ ಯೋಚನೆ ಮಾಡದೆ ದಿಲ್ದಾರ ರಾಜಾರೋಷವಾಗಿ ಓಡಾಡ್ತಾನೆ. ಅದನ್ನೇ ಹೇಳಿದ್ದು, ತಪ್ಪು ಮಾಡಿದವನಿಗೆ ಯಾವತ್ತೇ ಆಗಲಿ ಒಂದು ಸಣ್ಣ ಭಯ ಕಾಡ್ತಾ ಇರುತ್ತೆ. ಅಂಥದ್ರಿಂದ ಒಳ್ಳೆ ದಾರಿಗೆ ಕರ್ಕೊಂಡು ಹೋಗೋ ಕೆಲಸ ಅಷ್ಟೇ ನಮ್ಮದು. ನಮ್ಮ ಕೆಲಸ ನಾವು ಮಾಡ್ತಾ ಇರೋಣ, ಬರೋರು ಬರ್ಬೋದು, ಬಿಡೋರು ಬಿಡ್ಬೋದು, ಒಟ್ಟಿನಲ್ಲಿ ಒಳ್ಳೇದು ನಮ್ಮನ್ನು ಕಾಯುತ್ತೆ ಅನ್ನೋ ಒಂದು ನಂಬಿಕೆಯಲ್ಲಿ ನಾವು ಬದುಕಬೇಕಾಗತ್ತೆ. ಈಗ ಮುನ್ಸೂಚನೆಗಳು ಪ್ರಕೃತಿ ಕೊಡ್ತಾ ಇದೆ. ಇನ್ನು ಬೇರೆ ಬೇರೆ ವಿಷಯಗಳ ಜೊತೆ ನಾನು ಮತ್ತೆ ಸಿಗ್ತೀನಿ. Thank you, good bye.